ಹಾಯ್, ನಮಸ್ಕಾರ. Gandhi smruti 15ನೇ ಭಾಗಕ್ಕೆ ತಮಗೆ ಸ್ವಾಗತ. ಗಾಂಧೀಜಿಯವರು ತಮ್ಮ ಆತ್ಮಕಥೆಯನ್ನು ನನ್ನ ಸತ್ಯಾನ್ವೇಷಣೆ ಎಂಬ ಗ್ರಂಥದಲ್ಲಿ ಬರೆದಿದ್ದಾರೆ. ಆ ಗ್ರಂಥವನ್ನು ವಾಚನ ಮಾಡುವ ಮುಖಾಂತರ ನಾವು ಕೇಳೋಣ.
ಉಪ್ಪಿನ ತೆರಿಗೆ ಜನತೆಗೆ ಬಹಳ ಪ್ರಿಯವಾಗಿತ್ತು. ಅದನ್ನು ತೆಗೆದುಹಾಕಬೇಕು ಅಂತ ಕೆಲವು ವರ್ಷಗಳಿಂದ ಚಳವಳಿ ನಡೀತಾ ಇತ್ತು. ಆದ್ರಿಂದ ಜನರು ತಮ್ಮ ಮನೆಗಳಲ್ಲಿಯೇ ಸಮುದ್ರದ ನೀರಿನಿಂದ ಉಪ್ಪನ್ನ ಮಾಡಿಕೊಂಡು ಉಪ್ಪಿನ ಕಾನೂನನ್ನ ಉಲ್ಲಂಘಿಸಬೇಕು ಅಂತ ನಾನು ಸೂಚಿಸಿದೆ. ನನ್ನ ಎರಡನೆಯ ಸೂಚನೆ ಸರ್ಕಾರದಿಂದ ಬಹಿಷ್ಕೃತವಾದ ಪುಸ್ತಕಗಳ ಮಾರಾಟಕ್ಕೆ ಸಂಬಂಧಿಸಿದ್ದು. ಸರ್ಕಾರ ನನ್ನ ಎರಡು ಪುಸ್ತಕಗಳನ್ನ, ಹಿಂದೂ ಸ್ವರಾಜ್ ಮತ್ತು ಸರ್ವೋದಯ, ಈ ಪುಸ್ತಕಗಳನ್ನ ಬಹಿಷ್ಕರಿಸಿತ್ತು. ಈ ಉದ್ದೇಶಕ್ಕೆ ಅವು ಅನುಕೂಲವಾಗಿ ಒದಗಿ ಬಂದವು. ಅವುಗಳನ್ನ ಬಹಿರಂಗವಾಗಿ ಮುದ್ರಿಸಿ ಮಾರುವುದು ಅತಿ ಸುಲಭವಾದ ಸವಿನಯ ಕಾನೂನು ಭಂಗ ಆಗಿ ತೋರಿತು. ಅವಶ್ಯಕವಾದಷ್ಟು ಗ್ರಂಥದ ಪ್ರತಿಗಳು ಮುದ್ರಣ ಆಗಿದ್ದುವು. ಅವುಗಳನ್ನ ಅಂದಿನ ಸಂಜೆಯ ಭಾರೀ ಸಭೆಯಲ್ಲಿ ಸಂಧ್ಯಾಕಾಲ ಉಪವಾಸ ಮುಕ್ತಾಯದ ನಂತರ ಮಾರಬೇಕು ಅಂತ ತೀರ್ಮಾನ ಆಯಿತು. ಅದರಂತೆ 6ನೇ ತಾರೀಖಿನ ಸಂಜೆ ಸ್ವಯಂ ಸೇವಕರ ಒಂದು ದೊಡ್ಡ ಸೈನ್ಯವೇ ಆ ಬಹಿಷ್ಕೃತ ಪುಸ್ತಕಗಳನ್ನ ಹಿಡ್ಕೊಂಡು ಜನರಿಗೆ ಮಾರಲಿಕ್ಕೆ ಹೊರಟರು. ನಾನು, ಸರೋಜಿನಿ ದೇವಿಯವರು ಕಾರುಗಳಲ್ಲಿ ಹೊರಟೆವು. ಪುಸ್ತಕದ ಪ್ರತಿಗಳೆಲ್ಲ ಶೀಘ್ರವಾಗಿ ಮಾರಾಟವಾಗಿ ಹೋದವು. ಮಾರಾಟದಿಂದ ದೊರೆತಂತ ಹಣವನ್ನ ಸವಿನಯ ಕಾಯ್ದೆ ಭಂಗದ ಚಳವಳಿಯನ್ನ ಮುಂದುವರಿಸಲಿಕ್ಕೆ ಉಪಯೋಗಿಸಬೇಕು ಅಂತ ಗೊತ್ತಾಗಿತ್ತು. ಆ ಎರಡೂ ಪುಸ್ತಕಗಳ ಬೆಲೆಯೂ ಕೂಡ ತಲಾ 4 ಆಣೆ. ಆದ್ರೆ ಯಾರೂ 4 ಆಣೆ ಮಾತ್ರ ಕೊಟ್ಟು ಆ ಪುಸ್ತಕಗಳನ್ನ ಕೊಂಡದ್ದು ನನಗೆ ಜ್ಞಾಪಕ ಇಲ್ಲ. ಬಹಳ ಜನ ತಮ್ಮ ಜೇಬಿನಲ್ಲಿದ್ದ ಹಣವನ್ನೆಲ್ಲ ಕೊಟ್ಟು ತಮ್ಮ ಪ್ರತಿಯನ್ನ ಕೊಂಡುಕೊಂಡ್ರು. ಒಂದೊಂದು ಪ್ರತಿಗೆ 5 ರೂಪಾಯಿ, 10 ರೂಪಾಯಿ ನೋಟುಗಳ ಸುರಿಮಳೆ ಆಯಿತು. ಜೊತೆಗೆ 50 ರೂಪಾಯಿಗೆ ಒಂದು ಪ್ರತಿಯನ್ನ ಮಾರಿದಂತೂ ನನಗೆ ಜ್ಞಾಪಕ ಇದೆ. ಬಹಿಷ್ಕಾರಕ್ಕೆ ಒಳಗಾಗಿರುವ ಈ ಪುಸ್ತಕವನ್ನ ನೀವು ಕೊಂಡುಕೊಂಡ್ರೆ ನಿಮ್ಮ ದಸ್ತಗಿರಿ ಆಗ್ತದೆ, ಸಜಾ ಆಗ್ತದೆ ಅನ್ನೋದನ್ನ ಸ್ಪಷ್ಟವಾಗಿ ಕೊಳ್ಳುವವರಿಗೆಲ್ಲ ತಿಳಿಸಿದೆವು. ಆದ್ರೆ ಆ ಗಳಿಗೆಯಲ್ಲಿ ಅವರೆಲ್ಲ ಸೆರೆಮನೆಯ ಭಯವನ್ನ ಬಿಟ್ಟುಬಿಟ್ಟಿದ್ರು. ನಾವು ಯಾರೂ ಬಹಿಷ್ಕರಿಸಿರುವ ಪುಸ್ತಕವನ್ನ ಮಾರಿಲ್ಲ, ಮಾರಿದ ಪುಸ್ತಕಗಳು ಬಹಿಷ್ಕರಿಸಿರುವ ಪುಸ್ತಕಗಳ ಪಟ್ಟಿಗೆ ಸೇರಿಲ್ಲ ಅನ್ನುವಂಥ ಅನುಕೂಲ ಸಿಂಧುವಾದವನ್ನ ಸರ್ಕಾರದವರು ಅನುಸರಿಸಿದ್ರು ಅಂತ ಆಮೇಲೆ ಗೊತ್ತಾಯ್ತು. ಪುಸ್ತಕಗಳ ಪುನರ್ಮುದ್ರಣ ಒಂದು ಹೊಸ ಸಂಸ್ಕರಣ ಆಗಿದ್ರಿಂದ ಅವುಗಳನ್ನ ಮಾರುವುದು ಕಾಯ್ದೆ ವಿರುದ್ಧ ಅಲ್ಲ ಅನ್ನೋದು ಸರ್ಕಾರ ತೀರ್ಮಾನ ಆಗಿತ್ತು. ಈ ಸುದ್ದಿಯಿಂದ ಜನರಿಗೆ ಆಶಾಭಂಗ ಆಯಿತು. ಮರುದಿನ ಬೆಳಗ್ಗೆ ಸ್ವದೇಶಿ ಮತ್ತು ಹಿಂದೂ ಮುಸಲ್ಮಾನ್ ಐಕ್ಯತೆಯ ಪ್ರತಿಜ್ಞೆಯನ್ನ ಬೋಧಿಸಲಿಕ್ಕೆ ಮತ್ತೊಂದು ಸಭೆ ನಡೆಯಿತು. ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನುವಂಥ ಅನುಭವ ವಿಠಲ್ ದಾಸ್ ಜೇರ್ಜಾಣಿಯವರಿಗೆ ಆಗ ಮೊದಲನೇ ಬಾರಿಗೆ ಉಂಟಾಯಿತು. ಬಂದವರ ಸಂಖ್ಯೆ ಬಹಳ ಕಡಿಮೆ. ಆಗ ಅಲ್ಲಿಗೆ ಬಂದಿದ್ದ ಕೆಲವು ಭಗಿನಿಯರು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಬಂದಿದ್ದ ಪುರುಷರ ಸಂಖ್ಯೆಯೂ ಕೂಡ ಬಹಳ ಕಡಿಮೆ ಇತ್ತು.
ನಾನು ಪ್ರತಿಜ್ಞೆಯನ್ನ ಬರೆದು ಸಿದ್ಧ ಮಾಡಿ ತೆಗೆದುಕೊಂಡು ಹೋಗಿದ್ದೆ. ಅವರಿಗೆ ಪ್ರತಿಜ್ಞೆಯನ್ನ ಬೋಧಿಸುವುದಕ್ಕೆ ಮುಂಚೆ ಅವರಿಗೆ ಅದರ ಅರ್ಥವನ್ನ ಚೆನ್ನಾಗಿ ವಿವರಿಸಿದೆ. ಜನರು ಕಡಿಮೆ ಸಂಖ್ಯೆಯಲ್ಲಿ ಬಂದಿದ್ರಿಂದ ನನಗೆ ನೋವಾಗ್ಲಿ ಆಶ್ಚರ್ಯ ಆಗ್ಲಿ ಉಂಟಾಗ್ಲಿಲ್ಲ. ಯಾಕಂದ್ರೆ ಜನಸಾಮಾನ್ಯರ ವರ್ತನೆಯಲ್ಲಿ ಈ ಲಕ್ಷಣ ನನಗೆ ಗೊತ್ತಾಗಿದೆ. ಆವೇಶ ಉದ್ರೇಕಪೂರಿತ ಕಾರ್ಯಗಳಲ್ಲಿ ಪ್ರೀತಿ, ಶಾಂತವಾದ ರಚನಾತ್ಮಕ ಕಾರ್ಯಗಳಲ್ಲಿ ಅಪ್ರೀತಿ, ಈ ವ್ಯತ್ಯಾಸ ಇವತ್ತಿಗೂ ಕೂಡ ಹಾಗೆಯೇ ಇದೆ. ಆದ್ರೆ ಈ ವಿಷಯಕ್ಕಾಗಿಯೇ ಒಂದು ಅಧ್ಯಾಯವನ್ನ ನಾನು ವಿನಿಯೋಗಿಸಬೇಕಾಗತ್ತೆ. 7ನೇ ತಾರೀಖಿನ ರಾತ್ರಿ ನಾನು ದಿಲ್ಲಿ ಮತ್ತು ಅಮೃತಸರ್ಗಳಿಗೆ ಹೊರಟೆ. 8ನೇ ತಾರೀಕು ನಾನು ಮಥುರಾವನ್ನ ಸೇರಿದಾಗ ನನ್ನ ದಸ್ತಗಿರಿ ಆಗಬಹುದು ಅನ್ನುವಂತಹ ಸುದ್ದಿಯನ್ನ ನಾನು ಮೊದಲ ಬಾರಿಗೆ ಕೇಳಿದೆ. ಮುಂದಿನ ನಿಲ್ದಾಣದಲ್ಲಿ ಆಚಾರ್ಯ ಗಿದ್ವಾನಿಯವರು ನನ್ನನ್ನು ನೋಡ್ಲಿಕ್ಕೆ ಬಂದು ನನ್ನ ದಸ್ತಗಿರಿ ಆಗುವುದು ಅಂತ ಸ್ಪಷ್ಟವಾದ ಸುದ್ದಿಯನ್ನು ತಿಳಿಸಿದರು. ನನ್ನಿಂದ ಆಗುವ ಯಾವ ಸೇವೆಯನ್ನಾಗ್ಲಿ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ನಾನು ಅವರನ್ನ ವಂದಿಸಿ ನಿಮ್ಮ ಸೇವೆ ಅವಶ್ಯಕ ಅಂತ ತೋರಿದಾಗ ಖಂಡಿತವಾಗಿಯೂ ತೆಗೆದುಕೊಳ್ತೇನೆ ಅಂತ ಆಶ್ವಾಸನೆ ಇತ್ತೆ. ನೀವು ಪಂಜಾಬಿಗೆ ಹೋದ್ರೆ ಅಲ್ಲಿ ಶಾಂತಿ ಭಂಗ ಆಗುವ ನಿರೀಕ್ಷೆ ಇದೆ, ಪಂಜಾಬಿನ ಸರಹದ್ದನ್ನ ಮುಟ್ಲಿಕ್ಕೆ ನಿಮ್ಮನ್ನ ಪ್ರತಿಬಂಧಿಸಿದೆ ಅನ್ನುವಂಥ ನೋಟಿಸನ್ನ ರೈಲು ಪಲ್ವಲ್ ಸ್ಟೇಷನ್ ಅನ್ನ ತಲುಪುವುದಕ್ಕೆ ಮುಂಚೆಯೇ ನನಗೆ ಜಾರಿ ಮಾಡಿದರು. ನಾನು ರೈಲಿನಿಂದ ಇಳಿಯಬೇಕಂತಲೂ ಪೊಲೀಸರು ಅವರು ಹೇಳಿದ್ರು. ರೈಲಿನಿಂದ ಇಳಿಲಿಕ್ಕೆ ನಾನು ಒಪ್ಪಲಿಲ್ಲ. ಪಂಜಾಬಿಗೆ ಬರಬೇಕು ಅಂತ ಆಗ್ರಹಪೂರ್ವಕವಾಗಿ ಆಹ್ವಾನಿಸಿರೋದ್ರಿಂದ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ. ನಾನು ಹೋಗ್ತಾ ಇರೋದು ಅಶಾಂತಿಯನ್ನ ಉಂಟು ಮಾಡೋದಕ್ಕಲ್ಲ, ಅದನ್ನ ಶಮನಗೊಳಿಸ್ಲಿಕ್ಕೆ. ಅದರಿಂದ ಈ ಅಪ್ಪಣೆಯಂತೆ ನಡೀಲಿಕ್ಕೆ ಸಾಧ್ಯವಿಲ್ಲದುದಕ್ಕಾಗಿ ವಿಷಾದಿಸ್ತೇನೆ ಅಂತ ಹೇಳಿದೆ. ಕೊನೆಗೆ ರೈಲು ಪಲ್ವಲವನ್ನ ತಲುಪಿತು. ನನ್ನೊಂದಿಗೆ ಮಹಾದೇವ್ ಕೂಡ ಇದ್ದ. ನೀನು ಪ್ರಯಾಣವನ್ನ ದಿಲ್ಲಿಗೆ ಮುಂದುವರಿಸು, ನಡೆದ ಸಂಗತಿಯನ್ನ ಸ್ವಾಮಿ ಶ್ರದ್ಧಾನಂದರಿಗೆ ಹೇಳು, ಶಾಂತಿಯಿಂದ ಇರುವಂತೆ ಜನರಿಗೆ ಹೇಳು ಅಂತ ಹೇಳಿದೆ. ನಾನು ಸರ್ಕಾರದ ಅಪ್ಪಣೆಯನ್ನ ಮೀರಿ ಯಾಕೆ ಶಿಕ್ಷೆಯನ್ನ ಅನುಭವಿಸಲು ಸಿದ್ಧನಾದೆ? ಸರ್ಕಾರ ಯಾವುದೇ ಶಿಕ್ಷೆಯನ್ನ ಕೊಟ್ಟರೂ ನಾನು ಪೂರ್ಣ ಶಾಂತಿಯಿಂದಿದ್ರೆ ಅದರಿಂದ ನಮಗೆ ಹೇಗೆ ಜಯ ಆಗ್ತದೆ ಅನ್ನೋದನ್ನ ವಿವರಿಸಬೇಕು ಅಂತನೂ ಕೂಡ ಅದಕ್ಕೆ ಹೇಳಿದೆ. ಪಲ್ವಲ್ ರೈಲ್ವೆ ಸ್ಟೇಷನ್ ನಲ್ಲಿ ನನ್ನನ್ನ ರೈಲಿನಿಂದ ಇಳಿಸಿ ಪೊಲೀಸ್ ಕಾವಲ್ನಲ್ಲಿ ಇಟ್ರು. ಸ್ವಲ್ಪ ಹೊತ್ತಿನ ಒಳಗಾಗಿ ದಿಲ್ಲಿಯಿಂದ ಒಂದು ರೈಲು ಬಂತು. ಅದರಲ್ಲಿ ನನ್ನನ್ನ 3ನೇ ತರಗತಿಯಲ್ಲಿ ಕುಳಿಸಿದ್ರು. ಪೊಲೀಸ್ನವರು ಕೂಡ ನನ್ನ ಜೊತೆಯಲ್ಲಿ ಗಾಡಿಯನ್ನೇ ಏರಿದ್ರು. ಮಥುರೆಗೆ ಬಂದ ಮೇಲೆ ನನ್ನನ್ನ ಪೊಲೀಸ್ ಬ್ಯಾರಕ್ಕಿಗೆ ಕರ್ಕೊಂಡು ಹೋದ್ರು. ಆದ್ರೆ ನನ್ನನ್ನ ಏನು ಮಾಡಬೇಕು ಅಂತಾಗ್ಲಿ ಅಥವಾ ಮುಂದೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದಾಗ್ಲಿ ಯಾವ ಪೊಲೀಸ್ ಅಧಿಕಾರಿಗೂ ಗೊತ್ತಿರಲಿಲ್ಲ. ಮರುದಿವಸ ಬೆಳಗಿನ ಜಾವ 4 ಗಂಟೆಗೆ ನನ್ನನ್ನ ಎಬ್ಬಿಸಿ ಬೊಂಬಾಯಿ ಕಡೆಗೆ ಹೋಗ್ತಾ ಇದ್ದಂತ ಒಂದು ಗೂಡ್ಸ್ ಗಾಡಿಯಲ್ಲಿ ಕೂರಿಸಿದ್ರು. ಮಧ್ಯಾಹ್ನ ನನ್ನನ್ನ ಸವಾಯಿ ಮಾಧವಪುರದಲ್ಲಿ ರೈಲಿನಿಂದ ಕೆಳಕ್ಕಿಳಿಸಿದ್ರು. ಲಾಹೋರ್ನಿಂದ ಮೇಲ್ ಟ್ರೈನ್ನಲ್ಲಿ ಆಗ ಬಂದ ಪೊಲೀಸ್ ಇನ್ಸ್ಪೆಕ್ಟರ್ ಮಿಸ್ಟರ್ ಬೌರಿಂಗ್ ನನ್ನ ರಕ್ಷಣೆಯನ್ನ ವಹಿಸಿಕೊಂಡ್ರು. ಅವರ ಜೊತೆಯಲ್ಲಿ ನನ್ನನ್ನೂ ಒಂದು ಪ್ರಥಮ ದರ್ಜೆಯ ಗಾಡಿಯಲ್ಲಿ ಕೂರಿಸಿದ್ರು.
ಸಾಮಾನ್ಯ ಕೈದಿಯಾಗಿದ್ದ ನಾನು ಸಂಭಾವಿತ ಕೈದಿಯಾದೆ. ಇನ್ಸ್ಪೆಕ್ಟರ್ ಸರ್ ಮೈಕೆಲ್ ವಡ್ವೇಯರ್ನ ದೀರ್ಘ ಪ್ರಶಂಸಾ ಪ್ರವಚನವನ್ನ ಪ್ರಾರಂಭಿಸಿದರು. ಸರ್ ಮೈಕೆಲ್ರಿಗೆ ನಿಮ್ಮ ಮೇಲೆ ವ್ಯಕ್ತಿಶಃ ಏನೂ ವಿರೋಧ ಇಲ್ಲ, ಆದ್ರೆ ನೀವು ಪಂಜಾಬನ್ನ ಪ್ರವೇಶಿಸಿದ್ರೆ ಶಾಂತಿ ಭಂಗ ಆಗಬಹುದು ಅಂತ ಅವರು ಹೆದರಿದ್ದಾರೆ ಅಷ್ಟೇ ಅಂತೆಲ್ಲ ಹೇಳಿದ್ರು. ಕೊನೆಯಲ್ಲಿ ನಾನು ನನ್ನ ಸ್ವಂತ ಇಚ್ಛೆಯಿಂದಲೇ ಬೊಂಬಾಯಿಗೆ ಹಿಂದಿರುಗಬೇಕು ಅಂತ ಹೇಳಿದ್ರು. ನಾನು ಆ ಅಪ್ಪಣೆಯಂತೆ ನಡೆಯುವುದು ನನಗಂತೂ ಸಾಧ್ಯ ಇಲ್ಲ, ನನ್ನ ಸ್ವಂತ ಇಚ್ಛೆಯಿಂದಲಂತೂ ನಾನು ಹಿಂದಿರುಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಪ್ರತ್ಯುತ್ತರ ಕೊಟ್ಟೆ. ಆಗ ಅಧಿಕಾರಿ ಬೇರೆ ದಾರಿ ಇಲ್ಲದ್ರಿಂದ ಕಾನೂನಿನಂತೆ ನಿಮ್ಮ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕಾಗ್ತದೆ ಅಂತ ಹೇಳಿದ್ರು. ನನ್ನನ್ನ ಏನು ಮಾಡಬೇಕು ಅಂತ ನಿಮ್ಗೆ ಇಷ್ಟ ಅಂತ ನಾನು ಕೇಳಿದೆ. ಅವರು ನನಗೆ ಗೊತ್ತಿಲ್ಲ, ಮೇಲಿನ ಅಪ್ಪಣೆಯನ್ನ ಕಾಯ್ತಾ ಇದ್ದೇನೆ, ಸದ್ಯಕ್ಕೆ ನಿಮ್ಮನ್ನ ಬೊಂಬಾಯಿಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರು. ನಾವು ಸೂರತ್ತನ್ನು ತಲುಪಿದೆವು. ಅಲ್ಲಿ ನನ್ನನ್ನ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ವಶಪಡಿಸಿಕೊಂಡ. ನಾನು ಬೊಂಬಾಯಿನ ತಲುಪಿದಾಗ ಅಧಿಕಾರಿ, ಈಗ ನೀವು ಸ್ವತಂತ್ರರು, ನೀವು ಮೆರಿನ್ ಲೈನ್ ನಲ್ಲಿ ರೈಲ್ನಿಂದ ಇಳಿದ್ರೆ ಉತ್ತಮ ಆಗ್ತದೆ, ಕೊಲೋಬಾದಲ್ಲಿ ದೊಡ್ಡ ಜನರ ಗುಂಪಿರೋ ಸಂಭವ ಇದೆ ಅಂತ ಹೇಳಿದ್ರು. ಅವರ ಇಷ್ಟದಂತೆ ನಡೆಯಲು ನನಗೆ ಸಂತೋಷ ಅಂತ ನಾನು ಅವರಿಗೆ ಹೇಳಿದೆ. ಅವರಿಗೆ ಇನ್ನಷ್ಟು ಸಂತೋಷವಾಗಿ ಅವರು ನನ್ನನ್ನ ವಂದಿಸಿದ್ರು. ಅದರಂತೆ ನಾನು ಮೆರಿನ್ ಲೈನ್ ನಲ್ಲಿ ರೈಲ್ನಿಂದ ಇಳಿದೆ. ನನ್ನ ಮಿತ್ರರೊಬ್ಬರ ಗಾಡಿ ಹತ್ತಿರದಲ್ಲಿ ಹೋಗ್ತಾ ಇತ್ತು. ಅದರಲ್ಲಿ ಹೋಗಿ ರವಿಶಂಕರ್ ಜವೇರಿಯವರ ಮನೆಯನ್ನ ಸೇರಿದೆ. ನಿಮ್ಮನ್ನ ದಸ್ತಗಿರಿ ಮಾಡಿದ ಸುದ್ದಿ ಜನರನ್ನ ಉದ್ರೇಕಿಸಿದೆ. ಕೋಪದಿಂದ ಅವರು ಹುಚ್ಚರಾಗಿದ್ದಾರೆ. ಪಾಯ್ಧುನಿ ಬಳಿ ಯಾವ ಗಳಿಗೆಯಲ್ಲಾದ್ರೂ ದಂಗೆಯಾಗುವಂತಹ ಸಂಭವ ಇದೆ. ಮ್ಯಾಜಿಸ್ಟ್ರೇಟರು ಪೊಲೀಸರು ಆಗಲೇ ಅಲ್ಲಿಗೆ ಹೋಗಿದ್ದಾರೆ ಅಂತ ಅವರು ಹೇಳಿದ್ರು. ನಾನು ಮನೆಯನ್ನ ಸೇರಿದ ಕ್ಷಣದಲ್ಲಿಯೇ ಉಮರ್ ಸೋಬಾನಿ ಮತ್ತು ಅನಸೂಯಾ ಬಹನ್ ಬಂದು ಪಾಯ್ಧುನಿಗೆ ಮೋಟಾರ್ನಲ್ಲಿ ನಾನು ಹೋಗಬೇಕು ಅಂತ ಹೇಳಿದರು. ಜನರು ಅಶಾಂತರಾಗಿದ್ದಾರೆ, ಉದ್ರೇಕಗೊಂಡಿದ್ದಾರೆ, ಅವರನ್ನ ಸಮಾಧಾನ ಪಡಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ, ನೀವು ಬಂದ್ರೆ ಮಾತ್ರ ಸಾಧ್ಯ ಅಂತ ಅವ್ರು ಹೇಳಿದ್ರು. ನಾನು ಮೋಟಾರ್ನಲ್ಲಿ ಕುಳಿತೆ. ಪಾಯ್ಧುನಿಯ ಸಮೀಪದಲ್ಲಿ ಜನರ ದೊಡ್ಡ ಗುಂಪು ಕೂಡಿದ್ದನ್ನ ನಾನು ನೋಡಿದೆ. ನನ್ನನ್ನ ನೋಡಿ ಜನ ಆನಂದದಿಂದ ಹುಚ್ಚರಾದರು. ತತ್ಕ್ಷಣ ಜನರು ಒಂದು ಮೆರವಣಿಗೆಯಾಗಿ ಹೊರಟರು. ವಂದೇ ಮಾತರಂ, ಅಲ್ಲಾಹು ಅಕ್ಬರ್ ಧ್ವನಿಗಳು ಅಂತರಿಕ್ಷವನ್ನ ಮುಟ್ಟಿದವು. ಪಾಯ್ಧುನಿಯಲ್ಲಿ ನಾವು ಪೊಲೀಸ್ ಕುದುರೆ ಸವಾರರ ಒಂದು ದಳವನ್ನು ನೋಡಿದೆವು. ಮೇಲಿನಿಂದ ಇಟ್ಟಿಗೆಯ ಚೂರುಗಳು ಮಳೆಗರಿತಾ ಇದ್ವು. ಶಾಂತರಾಗಿರಬೇಕು ಅಂತ ನಾನು ಗುಂಪನ್ನ ಬೇಡಿದೆ. ಆದರೆ ಇಟ್ಟಿಗೆಯ ಏಟು ನಮಗೂ ತಪ್ಪುವ ಸಂಭವ ಕಾಣಲಿಲ್ಲ. ಮೆರವಣಿಗೆ ಅಬ್ದುಲ್ ರೆಹಮಾನ್ ರಸ್ತೆಯಿಂದ ಬಂದು ಕ್ರಾಫರ್ಡ್ ಮಾರ್ಕೆಟ್ಟಿನ ಕಡೆಗೆ ಹೊರಟಿತು. ಆಗ ಇದ್ದಕ್ಕಿದ್ದಂತೆ ಪೊಲೀಸ್ ಸವಾರರು ಅದಕ್ಕೆ ಎದುರಾದರು. ಮೆರವಣಿಗೆ ಕೋಟೆಯ ಕಡೆಗೆ ನುಗ್ಗದಂತೆ ಸವಾರರು ಅದನ್ನ ತಡೆದರು. ಗುಂಪು ನಿಬಿಡವಾಗಿ ಕಿಕ್ಕಿರಿದಿತ್ತು. ಅವರು ಪೊಲೀಸ್ನವರ ಸಾಲನ್ನ ಇನ್ನೇನು ಮುರಿಯೋದ್ರಲ್ಲಿದ್ರು. ಆ ವಿಶಾಲ ಜನಸಮುದ್ರದಲ್ಲಿ ನನ್ನ ಧ್ವನಿ ಕೇಳುವ ಸಂಭವ ಇರಲಿಲ್ಲ. ಅಷ್ಟರಲ್ಲಿ ಸವಾರರ ಅಧಿಕಾರಿ ಗುಂಪನ್ನ ಚದುರಿಸುವಂತೆ ಪೊಲೀಸರಿಗೆ ಅಪ್ಪಣೆ ಕೊಟ್ಟ. ಕೂಡಲೇ ಸವಾರರು ತಮ್ಮ ಭರ್ಚಿಗಳನ್ನು ಬೀಸುತ್ತಾ ಜನರ ಮೇಲೆ ಏರಿ ಹೋದರು. ಒಂದು ಗಳಿಗೆ ನನಗೂ ಏಟು ಬೀಳಬಹುದು ಅಂತ ನಾನು ಭಾವಿಸಿದೆ. ಆದ್ರೆ ನನ್ನ ಭಯ ನಿರಾಧಾರವಾಗಿತ್ತು.
ಭರ್ಜಿಗಳು ಮೋಟಾರನ್ನ ಸುಮ್ಮನೆ ಸವರಿಕೊಂಡು ಹೋದವು. ಸವಾರರು ವೇಗವಾಗಿ ಮುಂದುವರೆದರು. ಜನರ ಗುಂಪು ಬೇಗ ಚದುರಿತು. ಅವರು ಪೂರ್ಣವಾಗಿ ಗಾಬರಿಗೊಂಡರು. ದಿಕ್ಕೆಟ್ಟು ಓಡತೊಡಗಿದ್ರು. ಕೆಲವರು ತುಳಿಯಲ್ಪಟ್ರು, ಉಳಿದವರು ಜಜ್ಜಲ್ಪಟ್ರು, ಅರಿಯಲ್ಪಟ್ರು. ಆ ಮಿತಿಮೀರಿದ ಜನಸಂದಣಿಯಲ್ಲಿ ಕುದುರೆಗಳಿಗೆ ನಡಿಲಿಕ್ಕೆ ಸ್ಥಳವೇ ಇರಲಿಲ್ಲ ಮತ್ತು ಜನ ಚದುರ್ಲಿಕ್ಕೆ ಕೂಡ ಸಹ ದಾರಿ ಇರಲಿಲ್ಲ. ಆದ್ರಿಂದ ಭರ್ಜಿಕಾರರು ಕಣ್ಣು ಮುಚ್ಚಿಕೊಂಡು ಜನರ ಮೇಲೆ ಕುದುರೆಗಳನ್ನ ನುಗ್ಗಿಸಿ ದಾರಿ ಮಾಡಿಕೊಳ್ತಾ ಇದ್ರು. ತಾವು ಏನು ಮಾಡ್ತಿದ್ದೇವೆ ಅಂತ ಅವರಿಗೆ ಗೊತ್ತಿರಲಿಲ್ಲ ಅಂತ ನಾನು ಊಹಿಸ್ತೇನೆ. ಎಲ್ಲವೂ ಭಯಂಕರ ಆಗಿತ್ತು. ಕುದುರೆ ಸವಾರರು, ಜನರು ಅವ್ಯವಸ್ಥತೆಯ ಗೊಂದಲದಲ್ಲಿ ಸಿಕ್ಕಿಬಿದ್ದಿದ್ರು. ಹೀಗೆ ಗುಂಪನ್ನ ಚದುರಿಸಿ ಅದು ಮುಂದುವರಿಯುವುದನ್ನ ನಿಲ್ಲಿಸಿದ್ರು. ನಮ್ಮ ಮೋಟಾರು ಮುಂದೆ ಹೋಗಲು ಬಿಟ್ರು. ನಾನು ಕಮಿಷನರ್ ಕಚೇರಿಯ ಮುಂದೆ ಗಾಡಿ ನಿಲ್ಲಿಸಿ ಪೊಲೀಸರ ನಡತೆಯ ವಿಷಯದಲ್ಲಿ ಅವರೊಂದಿಗೆ ದೂರು ಹೇಳಲು ಇಳಿದೆ. ನಾನು ಕಮಿಷನರ್ ಗ್ರಿಫಿತ್ರ ಕಚೇರಿಗೆ ಹೋದೆ. ಕಚೇರಿಗೆ ಹತ್ತುವ ಮಹಡಿ ಮೆಟ್ಟಲುಗಳ ಮೇಲೆಲ್ಲ ಸಿಪಾಯಿಗಳು ಯುದ್ಧಕ್ಕೋ ಅನ್ನುವ ಹಾಗೆ ಸರ್ವಾಯುಧ ಸಹಿತರಾಗಿ ನಿಂತಿದ್ರು. ವರಾಂಡದಲ್ಲಿ ಜನ ಚುರುಕಾಗಿ ಓಡಾಡ್ತಾ ಇದ್ರು. ನಾನು ಕಚೇರಿಯ ಒಳಕ್ಕೆ ಹೋದಾಗ ಮಿಸ್ಟರ್ ಬೌರಿಂಗ್ರು ಮಿಸ್ಟರ್ ಗ್ರಿಫಿತ್ರ ಜೊತೆ ಕುಳಿತುಕೊಂಡದ್ದನ್ನ ನೋಡಿದೆ. ಕುದುರೆ ಸವಾರರು ಜನರನ್ನ ಆಕ್ರಮಣ ಮಾಡಿದ ದೃಶ್ಯವನ್ನ ನಾನು ಕಂಡದ್ದನ್ನ ಕಮಿಷನರ್ಗೆ ವರ್ಣಿಸಿದೆ. ಅವರು ಸಂಕ್ಷೇಪವಾಗಿ ಹೀಗೆ ಉತ್ತರ ಕೊಟ್ಟರು. ಮೆರವಣಿಗೆ ಕೋಟೆ ಭಾಗಕ್ಕೆ ಬರಕೂಡುದು ಅನ್ನೋದು ನನ್ನ ಇಷ್ಟ ಆಗಿತ್ತು. ಯಾಕಂದ್ರೆ ಅದು ಅಲ್ಲಿ ಬಂದಿದ್ರೆ ಗದ್ದಲ ಅನಿವಾರ್ಯವಾಗಿ ಆಗಿಯೇ ಆಗ್ತಿತ್ತು. ಆದ್ರೆ ಗುಂಪು ನನ್ನ ಮಾತನ್ನ ಕೇಳಲಿಲ್ಲ. ನಾನು ವಿಧಿಯಿಲ್ಲದೆ ಅವರ ಮೇಲೆ ನುಗ್ಗುವಂತೆ ಪೊಲೀಸ್ ಸವಾರರಿಗೆ ಅಪ್ಪಣೆ ಕೊಟ್ಟೆ ಅಂತ ಹೇಳಿದ್ರು. ನಾನು ಅದರ ಪರಿಣಾಮ ಏನಾಗ್ತದೆ ಅನ್ನೋದು ನಿಮಗೆ ಗೊತ್ತಿತ್ತು. ಕುದುರೆಗಳು ಜನರನ್ನ ತುಳಿದು ಹಾಕ್ತಾ ಇದ್ವು. ಆ ಅಶ್ವದಳವನ್ನ ಅಲ್ಲಿಗೆ ಕಳಿಸುವ ಅವಶ್ಯಕತೆಯೇ ಇರಲಿಲ್ಲ ಅಂತ ನನಗೆ ತೋರ್ತದೆ ಅಂತ ಹೇಳಿದೆ. ಮಿಸ್ಟರ್ ಗ್ರಿಫಿತ್ ಹೀಗೆ ಹೇಳಿದ್ರು, ಅದನ್ನ ನೀವು ನಿರ್ಣಯಿಸುವುದಕ್ಕಾಗೋದಿಲ್ಲ. ನಿಮ್ಮ ಬೋಧನೆಗಳಿಂದ ಜನಗಳ ಮೇಲೆ ಉಂಟಾಗುವ ಪರಿಣಾಮ ನಿಮಗಿಂತ ಹೆಚ್ಚು ನಮಗೆ ಗೊತ್ತು. ನಾವು ಪ್ರಾರಂಭದಲ್ಲಿಯೇ ಬಲವಾದ ಕಾರ್ಯಕ್ರಮಗಳನ್ನ ಕೈಗೊಳ್ಳದೆ ಹೋದ್ರೆ ಪರಿಸ್ಥಿತಿ ಹತೋಟಿ ಮೀರಿ ಹೋಗ್ತದೆ. ನಾನು ಹೇಳೋದನ್ನ ಕೇಳಿ. ಜನ ಖಂಡಿತವಾಗಿ ನಿಮ್ಮ ಅಂಕೆ ತಪ್ಪಿ ಹೋಗ್ತಾರೆ. ಕಾನೂನು ಭಂಗ ಅವರಿಗೆ ಬೇಗ ಮನಸ್ಸಿಗೆ ಹಿಡಿತದೆ. ಆದ್ರೆ ಶಾಂತವಿರಬೇಕಾದದ್ದು ತಮ್ಮ ಕರ್ತವ್ಯ ಅನ್ನೋದನ್ನ ಅರಿಯೋದು ಅವರ ಶಕ್ತಿಗೆ ಮೀರಿದ್ದು. ನಿಮ್ಮ ಉದ್ದೇಶಗಳ ವಿಷಯದಲ್ಲಿ ನನಗೆ ಅನುಮಾನ ಇಲ್ಲ. ಆದ್ರೆ ಜನರಿಗೆ ಅದು ಅರ್ಥ ಆಗೋದಿಲ್ಲ. ಅವರು ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿಯೇ ವರ್ತಿಸ್ತಾರೆ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ನಮಗೂ ನಿಮಗೂ ಮತಭೇದ ಇರೋದು ಇಲ್ಲಿಯೇ. ಜನರು ಸ್ವಭಾವತಃ ಶಾಂತರು, ಹಿಂಸಾಪ್ರಿಯರಲ್ಲ. ಹೀಗೆ ನಾವು ದೀರ್ಘವಾಗಿ ಚರ್ಚಿಸಿದೆವು. ಕೊನೆಗೆ ಮಿಸ್ಟರ್ ಗ್ರಿಫಿತ್ರು ಹೀಗೆ ಹೇಳಿದ್ರು, ನಿಮ್ಮ ಬೋಧನೆಯೆಲ್ಲ ಆ ಜನರ ಮೇಲೆ ವ್ಯರ್ಥವಾಯಿತು ಅಂತ ನಿಮಗೆ ಮನವರಿಕೆ ಆದ್ರೆ ಆಗ ನೀವೇನು ಮಾಡ್ತೀರಿ? ನನಗೆ ಹಾಗೆ ಮನವರಿಕೆ ಆದ್ರೆ ನಾನು ಸವಿನಯ ಕಾಯ್ದೆ ಭಂಗವನ್ನು ನಿಲ್ಲಿಸಿಬಿಡ್ತೇನೆ.
ನಿಮ್ಮ ಅಭಿಪ್ರಾಯ ಏನು? ನಿಮ್ಮನ್ನ ಬಿಡುಗಡೆ ಮಾಡಿದ ಕೂಡಲೇ ನೀವು ಪಂಜಾಬಿಗೆ ಪ್ರಯಾಣವನ್ನ ಮುಂದುವರಿಸೋದಾಗಿ ಮಿಸ್ಟರ್ ಬೋರಿಂಗಿಗೆ ಹೇಳಿದ್ರಲ್ಲ. ಹೌದು, ಮುಂದಿನ ರೈಲಿನಲ್ಲಿ ಹೊರಡಬೇಕು ಅಂತಿದ್ದೆ, ಆದ್ರೆ ಈಗ ಅದು ಸಾಧ್ಯ ಇಲ್ಲ. ನೀವು ತಾಳ್ಮೆಯಿಂದ ಇದ್ರೆ ಈ ನಂಬಿಕೆ ನಿಮ್ಮ ಮನಸ್ಸಿಗೆ ಹೆಚ್ಚು ದೃಢವಾಗಿ ತೋರ್ತದೆ. ಅಹಮದಾಬಾದ್ನಲ್ಲಿ ಏನು ನಡೀತಿದೆ ಅನ್ನೋದು ನಿಮಗೆ ಗೊತ್ತೇ? ಅಮೃತ್ಸರದಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತೇ? ಎಲ್ಲ ಕಡೆಗಳಲ್ಲಿಯೂ ಕೂಡ ಜನರು ಹೆಚ್ಚು ಕಡಿಮೆ ಹುಚ್ಚರಾಗಿದ್ದಾರೆ. ವಿಷಯಗಳೆಲ್ಲ ನನಗೆ ಇನ್ನೂ ಪೂರ್ತಿ ಗೊತ್ತಾಗಿಲ್ಲ. ಕೆಲವು ಕಡೆ ಟೆಲಿಗ್ರಾಫ್ ತಂತಿಗಳನ್ನ ಕತ್ತರಿಸಿದ್ದಾರೆ. ಈ ಎಲ್ಲ ಗಲಭೆಗಳ ಜವಾಬ್ದಾರಿ ನಿಮ್ಮದೇ ಅಂತ ನಾನು ನಿಮಗೆ ಹೇಳ್ತೇನೆ. ಆಗ ನಾನು ಹೇಳ್ದೆ, ನನಗೆ ಹಾಗೆ ಕಂಡು ಬಂದ ಕಡೆಗಳಲ್ಲೆಲ್ಲ ನಾನು ಅದನ್ನ ಖಂಡಿತ ಒಪ್ಕೊಳ್ತೇನೆ. ಆದ್ರೆ ಅಹಮದಾಬಾದಿನಲ್ಲಿ ಗಲಭೆಯಾಗಿದೆ ಅಂತ ತಿಳಿದ್ರೆ ನನಗೆ ತುಂಬಾ ನೋವು, ಆಶ್ಚರ್ಯ ಉಂಟಾಗ್ತದೆ. ಅಮೃತ್ಸರದ ವಿಷಯದಲ್ಲಿ ನಾನು ಹಾಗೆ ಹೇಳಲಾರೆ, ನಾನು ಅಲ್ಲಿಗೆ ಹೋಗಿಯೇ ಇಲ್ಲ, ಅಲ್ಲಿ ಯಾರೂ ಕೂಡ ನನಗೆ ಗೊತ್ತಿಲ್ಲ. ಆದ್ರೆ ಪಂಜಾಬಿನ ವಿಷಯದಲ್ಲಿ ಸಹ ಇಷ್ಟು ನಿಶ್ಚಯ, ಪಂಜಾಬ್ ಸರ್ಕಾರ ನನ್ನನ್ನು ಅಲ್ಲಿಗೆ ಹೋಗದಂತೆ ಪ್ರತಿಬಂಧಿಸದೇ ಇದ್ದಿದ್ರೆ ಅಲ್ಲಿ ಶಾಂತಿಯನ್ನ ಸ್ಥಾಪಿಸುವುದರಲ್ಲಿ ನಾನು ಬಹುಮಟ್ಟಿಗೆ ಸಹಾಯಕನಾಗ್ತಿದ್ದೆ. ಅಲ್ಲಿಗೆ ನನ್ನ ಪ್ರವೇಶವನ್ನು ಪ್ರತಿಬಂಧಿಸಿ ಸರ್ಕಾರ ಅನಾವಶ್ಯಕವಾಗಿ ಜನತೆಯ ಉದ್ರೇಕಕ್ಕೆ ಕಾರಣವನ್ನು ಉಂಟು ಮಾಡಿತ್ತು. ಹೀಗೆ ನಾವು ಚರ್ಚಿಸ್ತಾ ಹೋದೆವು. ನಮ್ಮಿಬ್ಬರಲ್ಲಿ ಒಮ್ಮತ ಸಾಧ್ಯವೇ ಇರಲಿಲ್ಲ. ಚೌಪಾತಿಯಲ್ಲಿ ಸಭೆ ಸೇರಿಸಿ ಶಾಂತಿಯನ್ನ ಕಾಪಾಡಿ ಅಂತ ಜನರಿಗೆ ಹೇಳಬೇಕು ಅಂತಿದ್ದೇನೆ ಅಂತ ಹೇಳಿ ನಾನು ಅವರಿಂದ ಬೀಳ್ಕೊಂಡೆ. ಚೌಪಾತಿ ಮರಳಿನ ಮೇಲೆ ಸಭೆ ನಡೀತು. ನಾನು ಅಹಿಂಸೆ ಸತ್ಯಾಗ್ರಹದ ಮಿತಿ, ಅವುಗಳ ವಿಷಯದಲ್ಲಿ ದೀರ್ಘವಾದ ಭಾಷಣ ಮಾಡಿ, ಸತ್ಯಾಗ್ರಹ ನಿಜವಾಗಿ ಸತ್ಯವಂತರ ಆಯುಧ, ಸತ್ಯಾಗ್ರಹಿ ಅಹಿಂಸೆಯನ್ನ ಪಾಲಿಸುವುದಕ್ಕಾಗಿ ಪ್ರತಿಜ್ಞೆ ಮಾಡಿದ್ದಾನೆ, ಜನ ಕಾಯ ವಾಚ ಮನಸ ಅಹಿಂಸೆಯನ್ನ ಪಾಲಿಸದೇ ಇದ್ದಲ್ಲಿ ನಾನು ಸಾರ್ವಜನಿಕ ಸತ್ಯಾಗ್ರಹ ಹೋರಾಟವನ್ನ ನಡೆಸಲಾಗುವುದಿಲ್ಲ ಅಂತ ಹೇಳಿದೆ. ಅಹಮದಾಬಾದಿನ ಗಲಭೆಗಳ ಸುದ್ದಿ ಅನಸೂಯ ಬೆಹನ್ರವರೆಗೂ ತಲುಪಿತ್ತು. ಅವರ ದಸ್ತಗಿರಿಯೂ ಆಗಿದೆ ಅನ್ನುವಂತಹ ಸುದ್ದಿಯನ್ನ ಯಾರೋ ಹರಡಿದ್ರು. ಆ ಸುಳ್ಳು ಸುದ್ದಿಯನ್ನ ಕೇಳಿ ಗಿರಣಿ ಕೆಲಸಗಾರರು ಹುಚ್ಚರಾಗಿ ಕೆಲಸ ಬಿಟ್ಟು ಹಿಂಸಾಕೃತ್ಯಗಳಲ್ಲಿ ತೊಡಗಿದ್ರು. ಒಬ್ಬ ಸಾರ್ಜೆಂಟ್ನ ಕೊಲೆ ಕೂಡ ಆಗಿತ್ತು. ನಾನು ಅಹಮದಾಬಾದಿಗೆ ಹೋದೆ. ನಡಿಯಾದ್ ರೈಲು ಸ್ಟೇಷನ್ ಬಳಿ ರೈಲ್ವೆ ಕಂಬಿಗಳನ್ನ ಕೀಳಲಿಕ್ಕೆ ಪ್ರಯತ್ನ ನಡೀತು ಅಂತಲೂ, ವೀರ್ಗಾಮ್ನಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯ ಕೊಲೆ ಆಗಿತ್ತು ಅಂತಲೂ, ಅಹಮದಾಬಾದ್ನಲ್ಲಿ ಮಾರ್ಷಲ್ ಲಾ ಜಾರಿಯಲ್ಲಿ ಇತ್ತು ಅಂತಲೂ ನನಗೆ ಗೊತ್ತಾಯ್ತು. ಜನ ಭಯದಿಂದ ಕಂಗೆಟ್ಟಿದ್ರು. ಅವರು ಹಿಂಸಾಕೃತ್ಯಗಳನ್ನ ಎಸಗಿದ್ರು. ಈಗ ಬಡ್ಡಿ ಸಮೇತ ಜನ ಹಿಂಸೆಯನ್ನ ಅನುಭವಿಸುವಂತೆ ಸರ್ಕಾರ ಮಾಡಿತ್ತು. ನನ್ನನ್ನ ಕಮಿಷನರ್ ಪ್ರಾಟರ್ ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕಾಗಿ ಒಬ್ಬ ಪೊಲೀಸ್ ಅಧಿಕಾರಿ ರೈಲ್ವೆ ಸ್ಟೇಷನ್ ನಲ್ಲಿ ಕಾಯ್ದುಕೊಂಡಿದ್ದ. ಅವರು ಕೋಪೋದ್ರಿಕ್ತರಾಗಿದ್ರು. ನಾನು ಅವರ ಜೊತೆ ಮೃದುವಾಗಿ ಮಾತನಾಡಿ ಗಲಭೆಗಳು ಆದುದಕ್ಕೆ ನನ್ನ ವಿಷಾದವನ್ನು ವ್ಯಕ್ತಪಡಿಸಿದೆ.
ಮಾರ್ಷಲ್ ಲಾ ಅನಾವಶ್ಯಕ, ಶಾಂತಿ ಸ್ಥಾಪನೆಯ ಪ್ರಯತ್ನಗಳಲ್ಲೆಲ್ಲ ನಾನು ಸಹಕರಿಸ್ತೇನೆ ಅಂತ ಹೇಳಿದೆ. ಸಾಬರಮತಿ ಆಶ್ರಮದ ಬಯಲಿನಲ್ಲಿ ನಾನು ಒಂದು ಸಾರ್ವಜನಿಕ ಸಭೆಯನ್ನ ನಡೆಸಲು ಆತನ ಅನುಮತಿಯನ್ನು ಕೇಳಿದೆ. ನನ್ನ ಸೂಚನೆ ಆತನಿಗೆ ಒಪ್ಪಿಗೆ ಆಯಿತು. ಏಪ್ರಿಲ್ 13ನೇ ತಾರೀಕು ಭಾನುವಾರ ಆ ಸಭೆ ನಡೆದಂತೆ ನನಗೆ ನೆನಪು. ಅದೇ ದಿವಸ ಅಥವಾ ಮರುದಿವಸ ಮಾರ್ಷಲ್ ಲಾ ಹಿಂದಕ್ಕೆ ತೆಗೆದುಕೊಳ್ಳಲ್ಪಟ್ಟಿತು. ಸಭೆಯಲ್ಲಿ ನಾನು ಜನರು ಮಾಡಿದ ತಪ್ಪನ್ನು ಅವರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನಿಸಿದೆ. ನಾನು ಪ್ರಾಯಶ್ಚಿತ್ತಕ್ಕಾಗಿ 3 ದಿವಸ ಉಪವಾಸವನ್ನ ಕೈಗೊಂಡೆ. ಜನರೆಲ್ಲ ಒಂದು ದಿವಸದ ಉಪವಾಸ ಮಾಡಬೇಕು ಅಂತ ಅವರನ್ನ ಕೇಳ್ಕೊಂಡೆ. ಹಿಂಸಾಕೃತ್ಯವನ್ನ ಮಾಡಿದವರು ತಮ್ಮ ತಪ್ಪನ್ನ ಒಪ್ಪಿಕೊಳ್ಳಬೇಕು ಅಂತಲೂ ಹೇಳಿದೆ. ನನ್ನ ಕರ್ತವ್ಯ ನನಗೆ ಸೂರ್ಯನ ಬೆಳಕಿನಂತೆ ಸ್ಪಷ್ಟವಾಗಿತ್ತು. ನಾನು ಕೂಲಿಗಾರರ ಜೊತೆಯಲ್ಲಿ ನನ್ನ ಕಾಲದ ಬಹುಭಾಗವನ್ನು ಕಳೆದಿದ್ದೆ. ಅವರ ಸೇವೆ ಮಾಡಿದ್ದೆ. ಅವರು ಇನ್ನೂ ಉತ್ತಮವಾಗಿ ನಡೆದುಕೊಳ್ಳುವರು ಅಂತ ನಿರೀಕ್ಷಿಸಿದ್ದೆ. ಅವರು ಕೂಡ ಗಲಭೆಯಲ್ಲಿ ಭಾಗವಹಿಸಿದ್ರು ಅನ್ನೋದನ್ನ ಕಂಡು ನನ್ನಿಂದ ಸಹಿಸುವುದು ಅಸಾಧ್ಯವಾಯಿತು. ಅವರ ತಪ್ಪಿನಲ್ಲಿ ನಾನೂ ಭಾಗಿ ಅಂತ ನಾನು ಭಾವಿಸಿದೆ. ತಮ್ಮ ತಪ್ಪನ್ನ ಒಪ್ಪಿಕೊಳ್ಳಬೇಕು ಅಂತ ನಾನು ಜನರಿಗೆ ಸೂಚಿಸಿದಂತೆಯೇ ಸರ್ಕಾರ ಕೂಡ ಆ ತಪ್ಪುಗಳನ್ನ ಮನ್ನಿಸಬೇಕು ಅಂತಲೂ ನಾನು ಕೇಳ್ಕೊಂಡೆ. ಇಬ್ಬರೂ ನನ್ನ ಸೂಚನೆಯನ್ನ ಅಂಗೀಕರಿಸಲಿಲ್ಲ. ಸರ್ ರಮಣಬಾಯಿಯವರು, ಅಹಮದಾಬಾದಿನ ಇತರ ಪುರಜನರು ಸತ್ಯಾಗ್ರಹವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಅಂತ ಕೇಳ್ಕೊಳ್ಳಿಕ್ಕೆ ನನ್ನಲ್ಲಿ ಬಂದ್ರು. ಅವರು ಹಾಗೆ ಕೇಳಿಕೊಳ್ಳಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಯಾಕಂದ್ರೆ ಜನ ಶಾಂತಿಯ ಪಾಠವನ್ನ ಕಲಿಯುವವರೆಗೆ ಸತ್ಯಾಗ್ರಹವನ್ನ ನಿಲ್ಲಿಸಬೇಕು ಅಂತ ನಾನು ಆಗಲೇ ತೀರ್ಮಾನಿಸಿದ್ದೆ. ಮಿತ್ರರು ಸಂತೋಷದಿಂದ ಹೊರಟು ಹೋದ್ರು. ಈ ತೀರ್ಮಾನವನ್ನ ಕೇಳಿ ಇತರ ಅನೇಕ ಮಿತ್ರರು ಅಸಂತುಷ್ಟರಾದರು. ನಾನು ಎಲ್ಲ ಕಡೆಯೂ ಶಾಂತಿಯನ್ನ ನಿರೀಕ್ಷಿಸಿ ಸತ್ಯಾಗ್ರಹ ಸಮರಕ್ಕೆ ಅದು ಒಂದು ಅವಶ್ಯಕ ಪೂರ್ವ ಸಿದ್ಧತೆ ಅಂತ ಭಾವಿಸೋದಾದರೆ ಸಾರ್ವಜನಿಕ ಸತ್ಯಾಗ್ರಹ ಅಸಾಧ್ಯವೇ ಆಗುವುದು ಅಂತ ಅವರು ಭಾವಿಸಿದರು. ಅವರ ಅಭಿಪ್ರಾಯವನ್ನ ಒಪ್ಪಲಿಕ್ಕೆ ನನಗೆ ಸಾಧ್ಯವಾಗೋದಕ್ಕೆ ನನಗೆ ವಿಷಾದ ಆಯಿತು. ನಾನು ಯಾರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದನೋ ಮತ್ತು ಯಾರು ಅಹಿಂಸೆಗೂ ತ್ಯಾಗಕ್ಕೂ ಸಿದ್ಧರಾಗಿರುವರು ಅಂತ ನಾನು ನಿರೀಕ್ಷಿಸಿದ್ದನೋ ಅಂಥವರೇ ಅಹಿಂಸಾಯುತರಾಗಿಲ್ಲದಿದ್ದಲ್ಲಿ ಸತ್ಯಾಗ್ರಹ ಖಂಡಿತವಾಗಿ ಸಾಧ್ಯ ಇಲ್ಲ. ಜನರನ್ನ ಸತ್ಯಾಗ್ರಹ ಸಮರಕ್ಕೆ ನಡೆಸಬಯಸುವವರು ಅವರಿಂದ ನಿರೀಕ್ಷಿಸಲ್ಪಟ್ಟ ಮಟ್ಟಿಗಾದ್ರೂ ಕೂಡ ಜನರನ್ನ ಅಹಿಂಸೆಯ ಮಿತಿಯಲ್ಲಿ ಇಡಲು ಶಕ್ತರಾಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಗಿತ್ತು. ಇವತ್ತಿಗೂ ಕೂಡ ಅದೇ ನನ್ನ ಅಭಿಪ್ರಾಯ. ಅಹಮದಾಬಾದ್ ಸಭೆಯನ್ನ ಮುಗಿಸ್ಕೊಂಡು ನಾನು ಕೂಡಲೇ ನಡಿಯಾದ್ಗೆ ಹೋದೆ. ನಾನು ಹಿಮಾಲಯದಂತಹ ತಪ್ಪು ಅನ್ನುವಂಥ ಮಾತನ್ನ ಮೊದಲು ಉಪಯೋಗಿಸಿದ್ದು ಇಲ್ಲಿಯೇ. ಅನಂತರ ಅದಕ್ಕೆ ಅಷ್ಟೊಂದು ವಿಶೇಷವಾದ ಪ್ರಚಾರ ದೊರಕಿತು. ಅಹಮದಾಬಾದ್ನಲ್ಲಿರುವಾಗ ನನ್ನ ತಪ್ಪಿನ ಜ್ಞಾನ ನನಗೆ ಮಬ್ಬು ಮಬ್ಬಾಗಿ ಉಂಟಾಗಿತ್ತು. ಆದ್ರೆ ನಾನು ನಡಿಯಾದನ್ನ ತಲುಪಿ ಅಲ್ಲಿಯ ನಿಜ ಸ್ಥಿತಿಯನ್ನ ನೋಡಿದ ಮೇಲೆ ಮತ್ತು ಖೇಡಾ ಜಿಲ್ಲೆಯ ಅನೇಕರನ್ನ ದಸ್ತಗಿರಿ ಮಾಡಿರುವ ಸುದ್ದಿ ತಿಳಿದ ಮೇಲೆ ನನ್ನ ಮನಸ್ಸಿಗೆ ಅನಿಸಿದ್ದು, ಖೇಡಾ ಜಿಲ್ಲೆಯವರನ್ನು ಇತರರನ್ನು ಸವಿನಯ ಕಾಯ್ದೆ ಭಂಗವನ್ನ ಆಚರಿಸಿ ಅಂತ ನಾನು ಹೇಳಿದ್ದು ತಪ್ಪು ಅಂತ.
ನಾನು ಅವರಿಗೆ ಹಾಗೆ ಹೇಳಲಿಕ್ಕೆ ಇನ್ನೂ ಕಾಲ ಒದಗಿ ಬಂದಿರಲಿಲ್ಲ ಅನ್ನೋದು ನನಗೆ ಗೊತ್ತಾಯಿತು. ಈ ವಿಷಯ ನಾನು ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿದೆ. ಹೀಗೆ ತಪ್ಪನ್ನ ಒಪ್ಪಿಕೊಂಡದ್ರಿಂದ ನಾನು ತುಂಬಾ ಅಪಹಾಸ್ಯಕ್ಕೆ ಈಡಾದೆ. ಆದ್ರೆ ಹಾಗೆ ತಪ್ಪನ್ನ ಒಪ್ಪಿಕೊಂಡದ್ದಕ್ಕೆ ನನಗೆ ಎಂದಿಗೂ ಪಶ್ಚಾತ್ತಾಪ ಆಗಿಲ್ಲ. ತನ್ನ ತಪ್ಪನ್ನ ಯಾವಾಗಲೂ ದೊಡ್ಡದು ಮಾಡಿ ನೋಡಬೇಕು, ಇತರರ ತಪ್ಪನ್ನ ಚಿಕ್ಕದಾಗಿ ಮಾಡಿ ನೋಡಬೇಕು. ಆಗ ಮಾತ್ರ ಮನುಷ್ಯ ಎರಡರ ನ್ಯಾಯವಾದ ಸಮತೂಕವನ್ನ ಅರಿಯಬಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸತ್ಯಾಗ್ರಹಿ ಆಗಬಯಸುವವರು ಸ್ವಲ್ಪವೂ ತಪ್ಪದೆ ಆತ್ಮಸಾಕ್ಷಿಯಾಗಿ ಈ ನಿಯಮವನ್ನು ಪಾಲಿಸಬೇಕು ಅನ್ನೋದು ನನ್ನ ನಂಬಿಕೆ. ಹಿಮಾಲಯದಂತಹ ತಪ್ಪು ಏನು ಅನ್ನೋದನ್ನ ಈಗ ನೋಡೋಣ. ಸವಿನಯ ಕಾಯ್ದೆ ಭಂಗವನ್ನ ಆಚರಿಸಲಿಕ್ಕೆ ಅರ್ಹತೆ ಉಂಟಾಗಬೇಕಾದ್ರೆ ರಾಜ್ಯದ ಕಾನೂನುಗಳಿಗೆ ಮರ್ಯಾದೆಯಿಂದ ವಿಧೇಯವಾಗಿ ನಡೆದಿರಬೇಕು. ಬಹುಮಟ್ಟಿಗೆ ಆ ಕಾನೂನುಗಳನ್ನ ನಾವು ಅನುಸರಿಸುವುದು ಶಿಕ್ಷೆಯನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ. ನೈತಿಕ ತತ್ವಗಳನ್ನ ಒಳಗೊಂಡಿರುವಂತಹ ಕಾನೂನುಗಳ ವಿಷಯದಲ್ಲಿ ಇದು ವಿಶೇಷವಾಗಿ ನಿಶ್ಚಯ. ಉದಾಹರಣೆಗೆ, ಪ್ರಾಮಾಣಿಕನಾದ ಗೌರವಸ್ಥ ಮನುಷ್ಯ ಕಳವು ಮಾಡುವುದು ತಪ್ಪು ಅಂತ ಕಾನೂನು ಇರಲಿ ಬಿಡ್ಲಿ, ಇದ್ದಕ್ಕಿದ್ದಂತೆ ಕಳವು ಮಾಡಲು ಪ್ರಾರಂಭಿಸೋದಿಲ್ಲ. ಆದರೆ ಅದೇ ಗೃಹಸ್ಥ ಕತ್ತಲೆಯಾದ ನಂತರ ಬೈಸಿಕಲ್ಗೆ ದೀಪವನ್ನು ಹಾಕಿಕೊಳ್ಳಬೇಕು ಅನ್ನುವಂತಹ ನಿಯಮವನ್ನು ಮೀರಲು ಸ್ವಲ್ಪವೂ ಪಶ್ಚಾತ್ತಾಪ ಪಡೋದಿಲ್ಲ. ಈ ವಿಷಯದಲ್ಲಿ ಮುಂದೆ ಇನ್ನೂ ಹೆಚ್ಚು ಎಚ್ಚರಿಕೆಯಿಂದಿರಿ ಅನ್ನುವಂತಹ ಸಲಹೆಯನ್ನ ಆತ ಸಮಾಧಾನದಿಂದ ಸ್ವೀಕರಿಸುವುದು ಕೂಡ ಸಂದೇಹವೇ.
ಗಾಂಧೀಜಿಯವರ ಮೇಲೆ ತಮಗೆ ಅಭಿಮಾನವಿದ್ದರೆ ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ.